Hey guys, welcome back to new vlog. Actually ಇವಾಗ ಐಫೋನಲ್ಲಿ ವ್ಲಾಗ್ ಶುರು ಏನೋ ಮಾಡಲಿಲ್ಲ, ಯಾಕೆಂದರೆ ಐಫೋನು ಮನೇಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಸೊ ಅದಕ್ಕೆ ಇರಲಿ ಪರವಾಗಿಲ್ಲ ಅಂದ್ಕೊಂಡು ಈಗ ವಿವೋದ್ರಲ್ಲಿ ಈಗ ವ್ಲಾಗ್ ಶುರು ಮಾಡಿದ್ದೀನಿ ಗೈಸ್. ಆ್ಯಕ್ಚುಲಿ ನಮ್ಮಮ್ಮ ಹಾಂ ಸುಮ್ಮನೆ ಐಫೋನು ಚಾರ್ಜ್ ಬೇರೆ ಇರಲಿಲ್ವಾ, ಆಮೇಲೆ ಈಗ ಬ್ರೇಕ್ ಪೀರಿಯಡ್ ಹಂಗೆ ಮನೆಗೆ ಹೋಗೋಣ ಅಂದ್ಕೊಂಡೆ. ಮತ್ತೆ ಇವಾಗ ಬರೀ 1 ಅವರ್ ಕ್ಲಾಸ್ ಐತೆ, ಮತ್ತೆ ಮನೆಗೆ ಹೋಗಿ ಮತ್ತೆ 1 ಅವರ್ ಕ್ಲಾಸ್ ಕೇಳಕ್ಕೆ ಬರಬೇಕು ಅಂತ ಸುಮ್ಮನೆ ಆದೆ.
ಹೋಗಿ ಏನೋ ಈಚೆ ತಗೊಬರದ.
ಏಯ್ ಬಾರಲ್ಲ, ಟೀ ಏನಾರು ಕುಡಿಯೋಣ ಕ್ಯಾಂಟೀನ್ಗೆ ಹೋಗಿ.
ಪ್ರಥಮ ಅಲ್ಲೋಗ ಮ್ಯಾಗಿ.
ಬಾ ನಡಿ. ಮ್ಯಾಗಿ ಮಾಡ್ತಾವ್ರ ಕ್ಯಾಂಟೀನಲ್ಲಿ?
30 ರೂಪಾಯಿ ತಂದೆ ತಿಂಡಿ ತಿಂದು ಅಂತ ಅವನು, ಅದಕ್ಕೆ ಮ್ಯಾಗಿ ತಿನ್ಕ ಬಾ ಅಂತ ಕಳಿಸ್ದೆ.
ಅಂದ್ರೆ ನೀನೇ ದುಡ್ಡು ಕೊಟ್ಟು ಕಳಿಸ್ತಾ?
ನಾನು ದುಡ್ಡು ಅವನಿಗೆ ಕೊಡ್ತಿದ್ದೆ.
ಬಾರ್ಲ ಹಂಗಾರೆ ಹೋಗೋಣಲ್ಲ, ಕಾಫಿ ಟೀ ಏನಾರು ಕುಡ್ಕೊ ಬರೋಣ. ಲವ ಬಾ, ಕಾಫಿ ಟೀ ಏನಾರು ಕುಡ್ಕೊ ಬರೋಣ.
ನಡಿಯ ನಡಿಯ ನಡಿಯ.
ಗೈಸ್ ಇಲ್ಲಿ ನೋಡಿ ನಮ್ಮ ದಯಾನಂದ್, ಸ್ಮಾರ್ಟಿ ಬಾಯ್, ಸ್ಮಾರ್ಟಿ ಬಾಯ್. ಕ್ಯಾಂಟೀನ್ಗೆ ಹೋಗಿ ಒಂದೊಂದು ಟೀ ಕುಡ್ಕೊಂಡು ಬರೋಣ.
ಇಲ್ಲ ಹೋಯ್ತು ನೋಡೋದು.
ಗೈಸ್ ಕ್ಯಾಂಟೀನ್ ಕಡೆಗೆ ಹೋಗಿ ಎಷ್ಟೋ ದಿನ ಆಯಿತು ಗುರು, ಹೋಗೇ ಇಲ್ಲ ಕ್ಯಾಂಟೀನ್ ಕಡೆಗೆ. ಗೈಸ್ ನಮ್ಮ ಲವ ಹೆಂಗೆ ಅಂದರೆ, ಇವ್ರ ಮನೇಲಿ ನನ್ನ ಬ್ಲಾಗ್ಸ್ ನೋಡ್ಕೊಂಡು ಇವನು ತಿಂಡಿ ಮಾಡ್ಕೊ ಬರ್ತಾನೆ. ನಿನ್ನೆ ನಮ್ಮ ಮನೇಲಿ ಪುಳಿಯೋಗರೆ, ಅದಕ್ಕೆ ಇವತ್ತು ಪುಳಿಯೋಗರೆ ಮಾಡ್ಕೊಂಬಂದವನೆ ನೋಡಿ ಹೆಂಗೆ. ಹಾಂ ಏನು ನೀನೇ ಮಾಡ್ದ ಪುಳಿಯೋಗರೆ? ಎಲ್ಲ ಏನು ಟೀ ಏನು ತಗೊಂಡೇ ಬರ್ಲಿಲ್ಲ. ಕಾಫಿನಾ? ಗೈಸ್ ಟೀ ಹೇಳಿದ್ದೆ, ಕಾಫಿ ತಗೊಂಬಂದವ್ರು. ಕಾಫಿಗೆ ಅಲ್ಲ ಪುಳಿಯೋಗರೆಗೆ ಸ್ವಲ್ಪ ಕಾಫಿ ಬಿಡ್ತಾ. ಗೈಸ್ ನಮ್ಮ ಲವ್ ಒಂದು ಸ್ಕೂಟಿದು ಆರನ್ ಸಲ ಸೌಂಡ್ ಕೇಳ್ಕೊಳ್ಳಿ. ಹೊಡಿಲ್ಲ ಈ ಸೌಂಡ್ ಕೇಳಿದ್ರೆ ಸಾಕು, ಯಾವುದೋ ಆಟೋ ಬತ್ತೈತೆ ಅನ್ನಂಗೆ. ಈಗ ಕ್ಲಾಸ್ ಎಲ್ಲ ಮುಗೀತು ಗೈಸ್. ಆ್ಯಕ್ಚುಲಿ ಅಲ್ಲಿ ಕ್ಯಾಂಟೀನಲ್ಲಿ ಇದ್ಬಿಟ್ಟು ಮತ್ತೆ 1 ಅವರ್ ಕ್ಲಾಸ್ ಇತ್ತಾ, ಅದೆಲ್ಲ ಕ್ಲಾಸ್ ಎಲ್ಲ ಕೇಳಾದ್ಮೇಲೆ ಈಗ ಮನೆ ಕಡೆಗೆ ಈಗ ಹೋಗ್ತಿದ್ದೀವಿ. ಸರಿ ಮತ್ತೆ ನಾಳೆ ಮನೆ ಗೊತ್ತಲ್ಲ?
ಓಕೆ ಡನ್.
ಪಕ್ಕ ತಾನೆ? ಆಮೇಲೆ ಕೈ ಕೊಡಂಗಿಲ್ಲ.
ಇಲ್ಲ ಇಲ್ಲ.
ಗೈಸ್ ನಾಳೆ ಏನು ಅಂತ ನಾಳೆ ಬ್ಲಾಗಲ್ಲೇ ನೋಡಿ. ರಾಘು ನಾಳೆ ಪಕ್ಕ ತಾನೆ ಆಗಿದ್ರೆ ನಿಮ್ಮ ಮನೇಲಿ ಲವ ನಡಿ ಮತ್ತೆ. ಮಮ್ಮಿ ಯಾಕೆ ಸಿಟಿಗ? ನಾನು ನಂಗೆ ಸ್ವಲ್ಪ ಕೆಲಸ ಐತಿ ಈಗ. ತಿಂಡಿ ಏನಾದ್ರು ಹಾಕ್ಕೊಡು. ರೆಡಿ ಆಯ್ತಾ? ಗೈಸ್ ನಮ್ಮಮ್ಮ ಆ್ಯಕ್ಚುಲಿ ಬೆಳಗ್ಗೆನೇ ನೀರು ದೋಸೆ ಎಲ್ಲ ಮಾಡಿದ್ರ, ಬಟ್ ನಾನು ತಿನ್ಕೊಂಡು ಹೋಗಿರ್ಲಿಲ್ಲ, ತಿಂಡಿನೂ ಮಾಡಿರಲಿಲ್ಲ. ಅದೇ ಅವಾಗಲೇ ಹೇಳಿದ್ನಲ್ಲ, ಮತ್ತೆ 1 ಅವರ್ ಕ್ಲಾಸಿಗೆ ಮತ್ತೆ ಮನೆಗೆ ಹೋಗಿ ಮತ್ತೆ ಬರಬೇಕಲ್ಲ ಅಂತ ಸುಮ್ಮನಾದೆ. ಇವಾಗಾದ್ರೂ ತಿಂಡಿ ಮಾಡೋಣ, ಹೊಟ್ಟೆ ಬೇರೆ ಹಸು ಬೇರೆ ಆಗ್ತೈತೆ. ಐಫೋನ್ ಎಲ್ಲ ಒಳ್ಳೇದಾಯ್ತು ಕಣಪ್ಪ. ಗಾಯ್ಸ್, ಸದ್ಯ ಬೆಳಗ್ಗೆ ಐಫೋನಲ್ಲಿ ಚಾರ್ಜ್ ಬೇರೆ ಇರಲಿಲ್ಲ, ನಾನು ಚಾರ್ಜಿಗೂ ಏನೋ ಹಾಕಿರಲಿಲ್ಲ. ಸದ್ಯ ನಮ್ಮಮ್ಮ ಇಲ್ಲಿ ಹಾಕೋರೆ. ಸದ್ಯ 65 ಆಗೈತೆ, 80 ಬರೋರ್ಗ ಕಾಯೋಣ, ಆಮೇಲೆ ಐಫೋನಲ್ಲಿ ವ್ಲಾಗ್ ಮಾಡೋಣ. ಅಲ್ಲಿವರೆಗ ವ್ಯೂ. ಗೈಸ್, ನೀರು ದೋಸೆ ರೆಡಿ ಆಗೈತೆ. ನೀರು ದೋಸೆಗೆ ಶೇಂಗಾ ಚಟ್ನಿ ಜೊತೆಗೆ ಮೊಸರು, ಚಿಂದಿ ಕಾಂಬಿನೇಷನ್. ಅಮ್ಮಂಗಂತ ಒಬ್ರು ಕಮೆಂಟ್ ಹಾಕಿರು ನೋಡ್ದ ಮತ್ತೆ, ಅಂಕಲ್ ನಿಮ್ಮ ಮಗಂಗೆ ಸ್ಪ್ಲೆಂಡ್ರ್ ಬೈಕ್ ಸೂಟ್ ಆಗಲ್ಲ ಅಂಕಲ್, ಬೇಗ ಹಿಮಾಲಯನ್ ಕೊಡಿಸಿ ಅಂಕಲ್. ಹಾಂ ಹೇಳು ಪಪ್ಪಂಗೆ.
ಅವ್ನಿಗೆ 18 ಆದ್ಮೇಲೆ ಕೊಡಿಸ್ತೀವಿ ಕಣವ್ವ.
ಹಾಂ ಗೈಸ್, ಕೇಳಿಸ್ಕೊಂಡ್ರಾ?
ನೆಕ್ಸ್ಟ್ ಇಯರ್ 18 ವರ್ಷ.
ನಂಗಿನ್ನೂ 18 ಆಗಿಲ್ಲ. ಸುಮ್ಮನೆ ಅಂದಿ ಗುರು, I am sweet 19.
ಒಂದು ವರ್ಷ ದೊಡ್ಡ ವಯಸ್ಸು ಹೇಳ್ಕೊತಾ ಇದೆಯಾ?
ಸುಮ್ಮನೆ ಇರ್ತೀಯ, ಆಮೇಲೆ ಇಲ್ಲಿ ಕಮೆಂಟ್ ಹಾಕ್ತಿರೋ ಮೇಲೆ ಇಲ್ದಿದ್ದೆ. ಏನು ಸ್ಪ್ಲೆಂಡ್ರಲ್ಲಿ ಹೋಗಿ ಬರ್ತೀರಾ?
ನಮಗೇನಾರ ಸ್ಕೂಟಿ ಅಣ್ಣ ಬರ್ಬೇಕಲ್ಲ, ಸ್ಕೂಟಿ ಆದರೂ ಒಳ್ಳೇದು.
ಹಂಗಾರೆ ಹೇಳು ಮತ್ತೆ ಸ್ಕೂಟಿಲಿ. ಆಮೇಲೆ ಸುಮ್ಮನೆ ಆಮೇಲೆ ಐಟಮ್ಸ್ ಎಲ್ಲ ಹಿಡ್ಕೊಬರೋಕ್ಕಾಗಲ್ಲ ಅಂದರೆ ಸ್ಪ್ಲೆಂಡರ್ ಸುಮ್ಮನೆ ಆಮೇಲೆ ಹಿಂಸೆ ಆಯ್ತದೆ. ಹಾಂ ಅಣ್ಣ, ಅದ್ರಾಗ ಸ್ಕೂಟಿಲೇ ಹೋಗಿ ಬರೋದಾರ ಹೋಗಿ ಬನ್ನಿ.
ಸ್ಕೂಟಿ ಬೇಡ.
ಸರಿ ಕಣ,
ಪೆಟ್ರೋಲ್ ಹಾಕ್ಸಿದ್ದೆ ನಿನ್ನೆ, 110 ರೂಪಾಯ್ದು ಹಾಕ್ಸಿದ್ದೆ, ಸಾಕಾಗುತ್ತೆ ಬಿಡು.
ಹಾಕ್ಸಿದ್ದ.
ಸರಿ ಆಯಿತು, ಬಾಯ್. ಇಲ್ಲ, ಮನೇಲೇ ಇರ್ತೀನಿ. ಅಂಬ್ಲಿ ಮಾಡಿದ್ಯಲ್ವಾ? ಹ್ಞೂ. ಗೈಸ್, ನಮ್ಮಮ್ಮ ಅವರು ಈಗ ಸಿಟಿ ಕಡೆಗೆ ಈಗ ಹೊರಟ್ರು. ಗೈಸ್, ಇವಾಗ ನನ್ನ ಬ್ಲಾಗ್ ಈಗ ನಾನೇ ನೋಡ್ತಿದ್ದೀನಿ. ಆ್ಯಕ್ಚುಲಿ ನನ್ನ ಬ್ಲಾಗ್ ನಾನೇ ನೋಡೋದು ತುಂಬಾ ಅಪರೂಪ. ಸೊ ಇವಾಗ ನಾನೇ ಹಾಕೊಂಡು ನೋಡ್ತಿದ್ದೀನಿ. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮಮ್ಮ ಈಗ ತಾನೇ ಜಸ್ಟ್ ಫೋನ್ ಮಾಡಿಬಿಟ್ಟು ಬಾಯಲ್ಲಿ ಹಂಗೆ ಲೆನ್ಸ್ ಕಾರ್ಟ್ ಹತ್ರಕ್ಕೆ ಅಂತ ಅಂದರು. ಸೊ ಈಗ ಬನ್ನಿ, ಈಗ ಬೇಗ ಹೋಗ್ಬಿಟ್ಟು ಬರೋಣ. ಸೆಲೆಕ್ಟ್ ಮಾಡಿದ್ಯಾ? ಇಲ್ಲ.
ಫೋನಲ್ಲಿ ಕಳಿಸ್ತಲ್ಲ.
ಹಾಂ, ಏ ಫೋಟೋದಲ್ಲಿ ಚೆನ್ನಾಗಿ ಕಾಣ್ತದೆ, ಅದಕ್ಕೆ ತೋರಿಸಿದ್ದು.
ಬಾಯಲ್ಲಿ ಆ ಕಡೆ ತೋರ್ಸು.
ಹಿಡ್ಕ.
ಅದು ಗ್ಲಾಸೇ ಅಲ್ಲ, ಅದು ಒಂಥರ ಅದು ಡಿಫ್ರೆಂಟ್ ಆಗೈತೆ, ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ, ಕುಡಿಲಿ. ಯಾಕೆ ಚೆನ್ನಾಗಿತ್ತು ಅದೇ?
ಇದು ಗಾಡಿಗೆಲ್ಲ ಚೆನ್ನಾಗಿರುತ್ತೆ, ಗಾಡಿ ಓಡಿಸ್ಬೇಕಾರೆ.
ಅಲ್ವಾ? ಯಾವುದು?
ಇದು
ಓಕೆ ಓಕೆ ಇದ್ದಂಗೈತೆ ಅಲ್ವಾ?
ಈ ಸತಿ ಯಾವುದು ಚೆನ್ನಾಗಿರೋದಿಲ್ಲಲ್ಲ.
ಹೋದ್ ಸಲ ಬಂದಾಗ ಚೆನ್ನಾಗಿದ್ವಪ್ಪ.
ಎಷ್ಟು ಚೆನ್ನಾಗಿಲ್ಲ ಯಾವುದು.
ಅಜ್ಜಿ ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಬಂದೆ.
ಇಲ್ಲೇ ನಿಲ್ಸ್ಬೋದಾಗಿತ್ತು.
ಟ್ರಾಫಿಕ್. ಅಮ್ಮ,
ಇಲ್ಲಿ ಒಂದಕ್ಕೊಂದು ಫ್ರೀ ಇದೆ.
ಒಂದಕ್ಕೊಂದು ಫ್ರೀ ಅಂದರೆ ಬರೀ ಇದ್ರಲ್ಲಿ ಮಾತ್ರ ತಗೊಳ್ಳೋದಣ್ಣ.
ಹ್ಮ್ ಹ್ಮ್
ಕಬ್ಬಿನ ಕುಡಿತೀಯಾ?
ಗೈಸ್, ಲೆನ್ಸ್ ಕಾರ್ಡಾ ಕಬ್ನ ಬಿಡು, ಅದೇನು ಕುಡ್ಕೊಂಡೆ ಹೋಯ್ತೀನಿ.
ಕಬ್ಬಿನಾಲು
ಈಗ ನೀವು ಬೇರೆ ಕಡೆಗ ಸಿಟಿಗ?
First look.
First look. ಸರಿ ಆಯ್ತು, ನಾನು ಆ ಕಡೆ ಸ್ಕೂಟಿ ಆ ಕಡೆ ನಿಲ್ಸಿದ್ದೆ.
ಹಾ, ಇಲ್ಲ ಇಲ್ಲ, ಅದು ಕೇಳಿದ್ದು. ಈ ಹೆಲ್ಮೆಟ್ ನೀನ್ ಹಾಕೊಂಬಂದಿದ್ಯಲ್ಲ, ಅದ್ ನಂಗೆ ಆಗಲ್ಲ, ಆಗಲ್ಲ.
ಕೂದಲು ಬಿಟ್ಕೊಂಡು ಹಾಕೋಬಹುದು.
ಹ್ಞೂ, ಅದೇ ಆಗಲ್ಲ. ಸರಿ, ಹಂಗ ಮನೆಗೆ ಹೋಗ್ತೀನಿ ನಾನು.
ಸರಿ, ಹುಷಾರು.
ಗೈಸ್, ನಮ್ಮಮ್ಮ ಸರಿ. ಗೈಸ್, ಆ್ಯಕ್ಚುಲಿ ಇವಾಗ ಮನೆಗೆ ಬಂದೆ. ನಮ್ಮಮ್ಮ ಅಲ್ಲಿ, ನಮ್ಮ ಅಣ್ಣ ಮತ್ತು ನಮ್ಮಮ್ಮ ಅಲ್ಲಿ ಲೆನ್ಸ್ ಕಾರ್ಟ್ ಹತ್ರಕ್ಕೆ ಹೋಗಿದ್ರ. ನಮ್ಮ ಅಣ್ಣ ಏನೋ ಸ್ಪೆಕ್ಸ್ ಏನೋ ತಗತಿದ್ದ, ಅದಕ್ಕೇನೋ ಒಂದು ಆಫರ್ ಐತೆ buy one get one free ಅಂತ. ಇನ್ನೊಂದು ಗ್ಲಾಸು ನೀನೇ ತಗ ಅಂತ ನಮ್ಮಮ್ಮ ನನಗೆ ಫೋನ್ ಮಾಡಿದರು. ಅದಕ್ಕೆ ನಾನು ಹೋಗಿದ್ದೆ. ಬಟ್ ಅಲ್ಲಿ ಏನಂತ ಕಲೆಕ್ಷನ್ಸು ಏನೂ ಇರಲಿಲ್ಲ ಗೈಸ್. ಅದಕ್ಕೆ ನಾನು ಸುಮ್ಮನೆ ಅಲ್ಲಿ ಏನು ತಗೊಳಕ್ಕೂ ಏನು ಹೋಗಲಿಲ್ಲ. ಆಮೇಲೆ ಅವನು ಹತ್ಲಾಗಿ ಒಂದೇ ಗ್ಲಾಸೇ ತಗೊಂಡ. ಆಮೇಲೆ ನಾನು ಈಗ ಮನೆಗೆ ಬಂದೆ. ಅವ್ರು ಮತ್ತೇನೋ ಸಿಟಿಗೇನೋ ಹೋದರು.
ಎಲ್ಲಿಗಪ್ಪ ಬೇಗ ಹೋಗಿ ಬರೋಣ ಅಂತಿದ್ಯಾ?
ಮುಗೀತೆಲ್ಲ.
ಇಲ್ಲ, ಮಳೆ ಬಂತಲ್ಲ, ವಾಪಸ್ ಬಂದು.
ಓ, ಇದು ಸುಳ್ಳು ಅಮ್ಮ. ಸೊಳ್ಳೆ ಜಾಸ್ತಿ ಆಗೋ ಕಣಮ್ಮ, ಇಲ್ಲಿಲ್ಲೇ ಹಾರಾಡ್ತಿದ್ದಾವೆ. ಹೆವಿ ಸಖತ್ ಸೊಳ್ಳೆ ಗೈಸ್. ಆ್ಯಕ್ಚುಲಿ ಇವಾಗ ಬಿಸಿಲಿತ್ತು ಅಂದರೆ ನೋಡ್ರಿ, ಸಡನ್ನಾಗಿ ಮಳೆ ಬಂದ್ಬಿಟ್ಟು ಹೋಗೈತೆ. ಬಟ್ ಮತ್ತೆ ಇವಾಗ ಬರ್ತಿಲ್ಲ. ಇಲ್ಲ, ಲೇಟ್ ಲೇಟಾಗಿ ಉದ್ರೂ ಏನೋ. ಗೈಸ್, ಆ್ಯಕ್ಚುಲಿ ಇವಾಗ ಮಳೆ ನಿಂತೈತೆ. ನಾನು ಮತ್ತೆ ನಮ್ಮ ಅಣ್ಣ ಈಗ ಸಿಟಿ ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದೀವಿ. ಏನಕ್ಕೆ ಅಂದ್ರೆ ಇದು ದಿನಸಿ ಸಾಮಾನುಗಳು ತಗೊಬರಕ್ಕೆ. ಸೊ ಅದಕ್ಕೆ ಈಗ ಸ್ಕೂಟಿಲಿ ಈಗ ಹೋಗ್ಬಿಟ್ಟು ಬರ್ತಿದೀವಿ. ಗೈಸ್, ಬರ್ತಾ ಮಳೆ ಸಿಕ್ತು ಗುರು. ಬರ್ಕೊಳ್ಳಿ. ಸಕ್ಕರೆ 5 ಕೆಜಿ ಅಣ್ಣ. ಎಕ್ಸೋ ಸೋಪು 20 ಅಣ್ಣ. ಎಕ್ಸೋ ಸೋಪ್ ಅಷ್ಟೇ ಅಲ್ಲ, ಪೇಸ್ಟು ಪೇಸ್ಟು ಅಲ್ಲ.
Let's hit the road and make it up as we go. Let's go. Oh, baby, don't change your mind. Let's get in trouble. I want nothing, nothing but you. No holding back.
Guys, ನಮ್ಮಮ್ಮ ಇಲ್ಲಿ ಎಲ್ಲ ಐಟಮ್ಸ್ ಎಲ್ಲ ಚೆಕ್ ಮಾಡ್ಕೋತಾರ. ಅಮ್ಮ, ಒಂದು ಎಕ್ಸೋ ಸೋಪು ಜೊತೆಗೆ ಇನ್ನೊಂದು ಯಾವುದು ಅವಣ ಯಾವ್ದ್ರಲ್ಲಿ ಎಕ್ಸೋ ಸೋಪ್ ಮತ್ತೆ ಎಕ್ಸೋ ಸೋಪು ಮತ್ತೆ ಶಾಂಪು. ಎಕ್ಸೋ ಸೋಪ್ ಮತ್ತೆ ಶಾಂಪು ಎರಡು ಸಿಗ್ಲಿಲ್ಲ ಅಷ್ಟೇ. ಇನ್ನೆಲ್ಲ ಆಗೈತೆ. ಸುಶಿ. ಗೈಸ್, ಮನೆ ಹತ್ರಕ್ಕೆ ಈಗ ನಮ್ಮ ಸುಶಿ ಬಂದಿದ್ದ. ಹಂಗೆ ಬಾ, ಹಂಗೆ ಫುಡ್ ಕೋರ್ಟ್ ಕಡೆಗೆ ಹೋಗೋಣ ಅಂತ ಅಂದ. ಸೊ ಚಲೋ, ಈಗ ಫುಡ್ ಕೋರ್ಟ್ ಕಡೆಗೆ ಹೋಗಿ ಏನಾದ್ರು ತಿನ್ನೋಣ. ಆಹಾ, ಹೊರಗಡೆ ಏನ್ ತಣ್ಣು ಗಾಳಿ ಬೀಸೈತೆ ಅಂದ್ರೆ ಫುಲ್ಲು ಚಳಿ ಆಗ್ತೈತೆ. ಅದ್ ಬೇರೆ ಅವಾಗ ಸಂಜೆ ಬೇರೆ ಮಳೇಲಿ ಬೇರೆ ನೆನೆದ್ನಾ, ಅದು ಸ್ವಲ್ಪ ನೆಂದೆ ಅಷ್ಟೇ, ಜಾಸ್ತಿ ಏನು ನೆನಿಲಿಲ್ಲ. ಮತ್ತೆ ಸುಶಿ, ಏನೋ ಸಮಾಚಾರ? ಫೋನ್ ಬರ್ತೈತೆ.
ಏನ್ಲಾ?
ಏನಾಗವಿ ಸಮಾಚಾರ? ಏನು ಹೊಸ ಐಫೋನ್ ತಗೊಂಡ?
ತಗೊಂಡೆ, ವಾರ ಗಂಟ್ಲೆ ಆಗೋಯ್ತು.
ಹೌದಾ? ಎಲ್ಲ ನಾನು ನೋಡೇ ಇಲ್ಲ. ಯಾ ಬ್ಯಾಟ್ರಿ ಹೆಲ್ತ್ ಎಷ್ಟೈತೆ?
92.
92. ಯಾರು ಸುಶಿನ ಕೊಡ್ಸಿದ್ದು?
ಅಣ್ಣ ಇನ್ಯಾರು?
ಏನ್ರ ಏನಾರು ಆರ್ಡರ್ ಮಾಡಿದ್ದೀರಾ ಏನು ಸುಶಿ?
ಓಮಿ ಕಾಯ್ತಾ ಇದ್ವಿ.
ಅಯ್ಯ, ಅವನು ಓಮಿ ಮತ್ತೆ ಅರ್ಜುನ್ ಬರ್ಲಿ ತಡಿಯ.
ಎಲ್ಲ ಒತ್ತ ಕಡವಲಿ ಚಳಿ ಚಳಿ.
ಅವ್ರಿಗೆ ಕಾಯ್ತಾ ಇದ್ವಿ.
ಏನ್ ಹೇಳಿ, ಇದೇನಿದು ಚೋಲೆ ಭಟೋರೆ ಎಲ್ಲ ಅಲ್ಲಿ ಇರೋದು?
ತಡಿಯ. ಅಲ್ಲಿಗೆ ಹೋಯ್ತೀನಿ, ಇಲ್ಲಿಗೆ ಹೋಯ್ತೀನಿ, ಇಲ್ಲಿಗೆ ಹೋಯ್ತೀನಿ, ಅಲ್ಲಿಗೆ ಹೋಯ್ತೀನಿ.
ಹಲೋ ಬಿಡಿ ಅಣ್ಣ,
ಏನು ಒಳ್ಳೆ ಇಷ್ಟು ದಪ್ಪ ದಪ್ಪ ತತ್ತವನೆ. ಬೇಡ ಕಣಪ್ಪ.
ಹಿಡ್ಕ ಟ್ರೈ ಮಾಡ.
ಚೋಳೆ ಮಸಾಲ ತಂದವನೆ.
ಏಯ್ ತಗೊಳ ಗವೀಶ್, ಟೇಸ್ಟ್ ಮಾಡು.
ಸರಿ ಸರಿ ಆಯ್ತು ಬಾರ.
ಸುಡ್ತು ಗುರು, ಹೆವಿ ಮುಟ್ಟಿಲೆ.
ಅಷ್ಟೊಂದು ಸುಡ್ತಿದ್ಯಾ? ಏ ಸುಡ್ತಿದೆ ಅನಿಸ್ತಿದೆ ಅನಿಸ್ತಿದೆ.
ಅನ್ನಿಸ್ತಾ ಇದ್ಯಾ? ಚುಮ್ಮ ಚುಮ್ಮ ಅನ್ನಿಸ್ತಾ ಇದ್ಯಾ?
ಹೇಗೈತೆ ಟೇಸ್ಟ್ ಮಾಡಿ ನೋಡೋಣ, ಹೆಂಗೈತ್ಲ?
ನೀನ್ ಸೊರ್ಯಾಗಿರೋ ಕಾಲ್ ಮೇಲೆ ಇಟ್ಟಿದ್ದೆ, ನಂಗೆ ಅಲ್ಲಿ ಕಾಲ್ ನೋಯ್ತೈತೆ.
ಸುಶಿ ಕೀ ಕೊಡವ, ಗವೀಶ್ ಅದ್ಲ ಬಿಟ್ಟು ಬರ್ತಾನೆ. ಬಂದ್ನಲ್ಲ ಇವನ್ ಅರ್ಜುನ್ ಇವಾಗ. ಏನ್ ಟೇಸ್ಟು ಲೋ, ಮೊಟ್ಟೆ ತಿನ್ನಲ್ಲ ಅಂತಿಲ್ವೇ?
ತಾಳೆದ ಒಂದ್
ಸುಮ್ತಿಲ್ಲ ಇವನ್ ಗವಿಶಿ ಕೊಡು, ನಂಗ್ ಬಿಡ.
ನಾಚ್ಕೊಂಡು ಕೇಳ್ತಿದ್ದೆ ನಂಗೆ.
ಅರ್ಜುನ್ ಬಾರ, ಹಂಗೆ ನಾನು ಮನೆ ಡ್ರಾಪ್ ಹಾಕ್ಬಿಡ್ರಿ ಬಾರ, ಟೈಮ್ ಆಗೈತೆ.
ನೋಡ್ತೀರಾ?
ಹೋಯ್ತಾ ಸರಿ ಲೋ, ಬಾಯ್.
ಸರಿ ಬ್ರೋ, ಬಾಯ್.
ಗೈಸ್ ಚಲೋ ಬನ್ನಿ ಮನೆಗೆ. ಹಂಗೆ 2 ಪ್ಲೇಟ್ ಚುರ್ಮರಿ ಪಾರ್ಸಲ್ ತಗೊಂಡೆ. ಅರ್ಜುನ್
Don't need a bag, baby, we'll leave everything.
ಸರಿ ಅರ್ಜುನ್ ಬಾಯ್. ಅಮ್ಮ ಇದು ನೋಡಿ, ಇದು ಕರೆಕ್ಟಾಗಿ ಇದು 2 ಪ್ಲೇಟ್ ಐತಾ? ಇಷ್ಟನಾ ಬರೋದು?
ಎರಡೇ ಪ್ಲೇಟ್ ತಂದಿದ್ಯಾ?
ಪಪ್ಪನೇ ಆಯ್ತು 2 ಪ್ಲೇಟ್ ತಗೋಪ ಅಂತ, ಅದಕ್ಕೆ ಅತ್ಲಾಗಿ ತಂದೆ.
3 ಪ್ಲೇಟ್ ತರೋದು.
ಗೈಸ್ ನಮ್ಮಮ್ಮ ಈಗ ಚುರ್ಮರಿ ಈಗ ಮಾಡಿಕೊಟ್ಟವ್ರೆ ನೋಡಿ, ಇಲ್ಲಿ ಬೇಗ ಮಾಡಿಕೊಟ್ರು. ಫುಲ್ಲು ಖಾರ ಖಾರವಾಗೈತೆ ಅಲ್ವೇನಣ್ಣ, ಚೆನ್ನಾಗೈತೆ. ಸೊ ಇದು ಯಾಕೆ ಒಂದೊಂದು ಟೈಮ್ ಐಫೋನ್ ಫೋಕಸ್ಸೇ ಆಗಲ್ಲ ಗುರು. ಹ್ಞೂ ನೋಡಿ ಇವಾಗ ಫೋಕಸ್ ಆಯಿತು. ಒಂದೊಂದು ಟೈಮ್ ಝೂಮ್ ಎಲ್ಲ ಮಾಡಿದಾಗ ಜಾಸ್ತಿ ಫೋಕಸ್ಸೇ ಆಗಲ್ಲ. ಗೈಸ್ ನಮ್ಮಮ್ಮ ಇವಾಗ ನನಗೆ ರಾಗಿ ಅಂಬ್ಲಿ ಮಾಡಿಕೊಟ್ಟವ್ರೆ. ನಮ್ಮಪ್ಪ ಇಲ್ಲಿ ಕುತ್ಕೊಂಡು ಗೇಮ್ ಆಡ್ತಾರೆ ನೋಡಿ, ಇಲ್ಲಿ ಹಿಲ್ ಕ್ಲೈಂಬ್ ರೇಸಿಂಗ್ ಆಡ್ತವ್ರೆ.
ಕ್ಲೈಮ್ ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ಅವಾಗ ಮುಂಚೆ ಅವಾಗ ಆಡ್ತಿದ್ರು, ಮತ್ತೆ ಬಿಟ್ಟು ಮತ್ತೆ ಇವಾಗ ಆಡ್ತವ್ರೆ ಹಿಲ್ ಕ್ಲೈಂಬ್ ರೇಸಿಂಗ್.
ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ಆಡ್ತಾ ಇದ್ದೀನಿ. ಯಾಕೆ ಹೇಳ?
ಏಕೆ?
ಚಿಕ್ಕದ್ರಲ್ಲಿ ಆಡಿದ್ರೆ ನನ್ನ ಮಕ್ಕಳ ನೀವು ಆಡೋಕ್ಕೆ ಶುರು ಆಗ್ಬಿಡ್ತಾ ಇದ್ರಲ್ಲ.
ಈಗ ಅವ್ರು ಪಬ್ಜಿ ಆಡ್ತಾರೆ.
ಹಾಕ್ ಹಾಕ್ ಇದು ಇನ್ನು ಫುಲ್ ಬಾಳೆಹಣ್ಣು ಹಾಕೋಣ, ಆಮೇಲೆ ಊಟ ಮಾಡು ಅನ್ನು. ನಿನ್ ಮಿಕ್ಕಿದ್ ಏ ಬೇಡ ಕಣಣ್ಣ. ಏ ನೋಡ್ ಮತ್ತೆ ರಾಗಿ ಅಂಬ್ಲಿ ಒಳಗಡೆನೆ ಹಾಕ್ತಾ.
ನೋಡಲ್ಲೆಲ್ಲ ಗಲೀಜು ಮಾಡ್ತಾರೆ ಕಣಪ್ಪ.
ಸುಮ್ಮನೆ ಇದು ಬಾಳೆಹಣ್ಣು ಹಾಕೋ, ಸಪ್ರೇಟಾಗಿ ತಿನ್ಸೋಣ.
ಮುಸ್ಲಿ ನೋಡು, ಮುಸ್ಲಿ.
ಕುಡಿ ಬೇಗ.
ಕುಡಿ ಬಾ ಇಲ್ಲಿ.
ಬೈಲಿ ಊಟ ಮಾಡ್ಬೇಕಾ? ಬಾ, ಊಟ ಮಾಡು. ರೆಡಿ, ಊಟ ಮಾಡು, ಊಟ ಮಾಡು, ಊಟ ಮಾಡು. ಹಂಗೆ ಗುಡ್ ಬಾಯ್.
ಅದು ಜ್ಯೂಸ್ ಕೊಟ್ಟು ಔಷಧಿ ಕೊಟ್ಮೇಲೆ ಸರಿಯಾಗಿ ಕುಡಿಯುತ್ತೆ.
ಯಾಕೆ ಹೇಳು ಅಂದರೆ ಬಾಯಿ ಒಂಥರ ಆಗಿರುತ್ತಲ್ಲ, ಕಹಿ ಕಹಿ, ಅದಕ್ಕೆ. ಗೈಸ್, ಇದೇ ಬಾಳೆಹಣ್ಣು ನಮ್ಮ ಮಾಮ ಮಧ್ಯಾಹ್ನ ತಂದಿದ್ದು. ಅಮ್ಮ ಇಷ್ಟನಾ? ಏಮಮ್ಮ ತಂದಿದ್ದು ಬಾಳೆಹಣ್ಣು?
ಖಾಲಿ ಆಯ್ತು, ಎರಡು ಚಿಪ್ ತಂದಿತ್ತು.
ವಾ, ಎರಡು ಚಿಪ್ ತಂದಿದ್ರಂತೆ ನಮ್ಮ ಮಾಮ.
ನೆನ್ನೆ ತಂದಿದ್ದು.
ಗೈಸ್, ಆ್ಯಕ್ಚುಲಿ ಇವತ್ತು ವ್ಲಾಗು ಆಗಿದ್ದು ಅಷ್ಟು ಕಷ್ಟ ಅನಿಸುತ್ತೆ. ಗೊತ್ತಿಲ್ಲ ಎಷ್ಟಾಗೈತೆ ವ್ಲಾಗು ಅಂತ, ನೋಡಬೇಕು. ಯಾಕೆಂದರೆ ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು. ಸೊ ಗೈಸ್, ಅದಾಗಿ ವ್ಲಾಗು ಎಂಡ್ ಮಾಡೋಣ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching. ನಾಳೆ ಸಂಡೇ, ಈ ಸ್ಪೆಷಲ್ ಏನು ಮಾಡ್ತೀಯ ನಾಳೆ? ಚಿಕನ್ನ? ಚಿಕನ್ ನೋಡೋಣ. Thank you for watching guys. Tata, bye bye.
Let's get away. Seeing all the damage that we need to leave. And if we make it out, it won't be make believe. We'll run all the lights to our getaway. Oh, you're my getaway.